Akashvani Mangalore. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಎರಡನೆಯ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ ಡಾಕ್ಟರ್ ಬಿ ಜನಾರ್ದನ ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ರವಿಶಂಕರ್ ಜಿಕೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡದ ಸವ್ಯಸಾಚಿ ಲೇಖಕ ಎಂದು ಪ್ರಸಿದ್ಧರಾಗಿರುವ, ನೂರಕ್ಕಿಂತಲೂ ಹೆಚ್ಚು ಕೃತಿಗಳನ್ನು ರಚಿಸಿರುವ ಅಪೂರ್ವ ಸಾಧಕ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರನ್ನು ಮಂಗಳೂರು ಆಕಾಶವಾಣಿಗಾಗಿ ಸಂದರ್ಶಿಸುವ ಅವಕಾಶವಾದುದು ಸಂತೋಷದ ವಿಷಯ. ನಮಸ್ಕಾರ ಸರ್.
ನಮಸ್ಕಾರ ಡಾಕ್ಟರ್ ರವಿಶಂಕರ್ ಜಿ ಕೆ ಅವರೇ. ನಮ್ಮ Akashvani Mangalore ಇದರ ಎಲ್ಲ ಶ್ರೋತೃಗಳಿಗೂ ಕೂಡ ಹಾರ್ದಿಕ ನಮಸ್ಕಾರ.
ಪ್ರಸ್ತುತ ನೀವೀಗ ಔದ್ಯೋಗಿಕ ಬದುಕಿನಿಂದ ನಿವೃತ್ತಿಯಾದ ನಂತರ ನಿಮ್ಮ ಬರವಣಿಗೆಯ ವೇಗ ಹೆಚ್ಚಾದ ಹಾಗೆ ಕಾಣಿಸ್ತದೆ, ಹೌದೇ ಸರ್ ಇದು?
ಹಾಂ, ಖಂಡಿತ. ನಾನು ಆಗಲೇ ಹೇಳಿದಾಗೆ ನನ್ನ ಸರ್ವೀಸಿನ ಕೊನೆಯ ಒಂದು ಹನ್ನೊಂದು ವರ್ಷ ನಾನು ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಿದೆ. ಆ ವರ್ಷಗಳಲ್ಲಿ ನನಗೆ ಸಾಹಿತ್ಯದ ಮೇಲೆ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ ನಾನು.
ಹೌದು.
ಆಗ ನಾನು ಆಗಲೇ ನಾನು ಯೋಚನೆ ಮಾಡಿಕೊಂಡಿದ್ದೆ, ನಾನು ಸ್ವಯಂ ನಿವೃತ್ತಿ ಪಡಿಬೇಕು ಅಂತ ತುಂಬ ಯೋಚನೆ ಮಾಡಿದ್ದೇನೆ.
ಹಾಂ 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 ಸರ್.
ಎರಡು ಸಾವಿರದ ಏಳರಲ್ಲಿ ನನ್ನೊಂದು ಉತ್ತರಾಧಿಕಾರ ಅಂತ ಒಂದು ಕಾದಂಬರಿ ಬಂತು.
ಆ ಸಾಹಿತ್ಯದ ಮೇಲಿನ ಆಸಕ್ತಿಗಾಗಿ ನೀವು ನಿವೃತ್ತಿಯನ್ನು ತಗೊಳ್ಬೇಕು.
ಹಾಂ ಹಾಂ ನೀವು ತಗೊಳ್ಬೇಕು ಅಂತ ಅದಕ್ಕೆ ಒಂದು ಪ್ರೇರಣೆಯಾಗಿ ನಾನು ಇದನ್ನು ಹೇಳ್ತಾ ಇದ್ದೇನೆ.
ಅದೇ ಸರ್. ಹಾಂ ಹಾಂ ಸರ್.
ಎರಡು ಸಾವಿರದ ಏಳರಲ್ಲಿ ನಂದು ಉತ್ತರಾಧಿಕಾರ ಅಂತ ಒಂದು ಕಾದಂಬರಿ ಬಂತು. ಅದು ಆ ಕಾಲದಲ್ಲಿ ತುಂಬ ಜನರ ಗಮನವನ್ನು ಸೆಳೆಯಿತು.
ಹೌದು ಹೌದು. ಹಾಂ ಸರ್.
ಸುಮತೀಂದ್ರ ನಾಡಿಗರಿಗೆ ಅದು ಭಾಳ ಇಷ್ಟ ಆಯ್ತದೆ, ಇದು ಕನ್ನಡದ ಒಂದು ಭಾಳ ಮಹತ್ವದ ಕಾದಂಬರಿ ಅಂತ ಹೇಳಿ ಪ್ರತಿದಿನ ಅನ್ನುವ ಹಾಗೆ ನನಗೆ ಅವರು ಫೋನ್ ಮಾಡಿ ಹೇಳ್ತಾಯಿದ್ರು, ಆ ಕಾದಂಬರಿ ಇಷ್ಟ ಆಯಿತು ನನಗೆ, ನೀವು ಕಾದಂಬರಿಯನ್ನೇ ಬರೀಬೇಕು, ಕಾದಂಬರಿಯೇ ನಿಮ್ಮ ಮಾಧ್ಯಮ, ನೀವು ಈ ಥರ ಎಲ್ಲ ಹೇಳ್ತಿದ್ರು, ಒಮ್ಮೆ ಬನ್ನಿ ನಮ್ಮಲ್ಲಿಗೆ. ನಾನು ಬೆಂಗಳೂರಿಗೆ ಹೋದಾಗ ಕೂಡ ತುಂಬ ಕಾದಂಬರಿ ಪ್ರಕಾರದ ಮೇಲೆ ತುಂಬ ಮಾತಾಡಿ ಅವರು ಹೇಳಿದರು, ನಿಮಗೆ ಈಗ ಎಷ್ಟು ಸಂಬಳ ಬರ್ತಿದೆ, ಮತ್ತು ಒಂದು ವೇಳೆ ನೀವು ಈಗಲೇ ನೀವು ವಾಲಂಟರಿ ರಿಟೈರ್ಮೆಂಟ್ ತೊಗೊಂಡ್ರೆ ನಿಮಗೆ ಬದುಕಲಿಕ್ಕೆ ಸಾಧ್ಯ ಇದೆಯಾ ಇಲ್ಲವಾ ಅಂತೆಲ್ಲ ಕೇಳಿದರು. ಯಾಕೆ ಸರ್ ಅಂತೇಳಿ, ಅಂದರೆ ನೀವು ಈ ಥರದ ಕೆಲಸಗಳಲ್ಲಿ ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದು ಭಾಳ ನನಗೆ ಇಷ್ಟ ಆಗೋದಿಲ್ಲ. ನೀವು ವಾಲಂಟರಿ ರಿಟೈರ್ಮೆಂಟ್ ತೊಗೊಂಡು ಬರವಣಿಗೆಯನ್ನೇ ನೀವು ಪೂರ್ಣಾವಧಿ ತಗೊಳ್ಳಿ, ಈಗಲೇ ನೀವು ರಿಟೈರ್ಮೆಂಟ್ ತಗೊಳ್ಳಿ ಅಂತ ಒತ್ತಾಯ ಮಾಡಲಿಕ್ಕೆ ಶುರು ಮಾಡಿದರು. ಮತ್ತು ಯಾವತ್ತು ಫೋನ್ ಮಾಡಿಯೂ ಕೂಡ ನೀವು ಇನ್ನೂ ಕೆಲಸ ಬಿಡಲಿಲ್ವ ಜನಾರ್ದನ್ ಭಟ್ರೆ ಅಂತ ಹೇಳ್ತಿದ್ರು. ಆದರೆ ನಾವೆಲ್ಲ ಸ್ವಲ್ಪ ತುಂಬ ಭಾಳ ಮಧ್ಯಮ ವರ್ಗದ ಜನಗಳು, ನಮಗೇನು ಕೆಲಸ ಬಿಟ್ಟರೆ ನಮಗೆ ಬದುಕಲಿಕ್ಕೆ ಕಷ್ಟ ಇದೆ.
ಹಾಂ ಹಾಂ ಹಾಂ.
ನಮ್ಮ ಕನ್ನಡದಲ್ಲಿ ಬರದೇ ಬದುಕುವಂಥ ಒಂದು ಸ್ಥಿತಿ ಇಲ್ಲ ಅನ್ನೋದು ಕೂಡ ನಿಮಗೆ ಗೊತ್ತಿದೆ.
ನಿಜ ಸರ್, ಹೌದು
ಹಾಗಾಗಿ ನಾನು ಅಂತಹ ದುಸ್ಸಾಹಸಕ್ಕೆ ಏನು ಕೂಡ ಹೋಗಲಿಲ್ಲ.
ಹೌದು.
ಆದರೆ ಒಂದು ಯೋಚನೆ ಮಾಡಿದ್ದೆ ನಾನು, ಈ ಒಂದು ವೇಳೆ ಸರ್ವ ಸರ್ಕಾರಿ ಸೇವೆಯಿಂದ ನಿವೃತ್ತ ಆದ ಮೇಲೆ ಒಂದು ವೇಳೆ ಯಾರಾದರೂ ನನ್ನನ್ನು ಕರೆದರೂ ಕೂಡ ನಾನು ಹೋಗಬಾರ್ದು ಅಂತ. ನಾನು ಸಾಹಿತ್ಯ ಓದಿಕೊಂಡು ನನಗೆ ಇಷ್ಟದ ಪುಸ್ತಕಗಳನ್ನು ಓದಿಕೊಂಡು ಬರೆದುಕೊಂಡು ಇರಬೇಕು ಅಂತ ನಾನು ಯೋಚನೆ ಮಾಡಿದ್ದೆ. ಮತ್ತು ಅದರ ಹಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿವೃತ್ತಿ ಆದ ಮೇಲೆ ಕೆಲವರೆಲ್ಲ ಕರೆದ್ರು ನನ್ನನ್ನು, ಒಂದು ಪ್ರಿನ್ಸಿಪಾಲ್ರಾಗಿ ಬನ್ನಿ ಅಥವಾ ಇಂಗ್ಲೀಷ್ ಪಾಠ ಮಾಡಲಿಕ್ಕೆ ಬನ್ನಿ ಅಂತ ಕರೆದ್ರೂ ಕೂಡ ನಾನು ಎಲ್ಲಿಗೂ ಹೋಗದೆ ನಾನು ಈ ಸಾಹಿತ್ಯವನ್ನೇ ನಾನು ಇಟ್ಕೊಂಡು ಕೂತಿದ್ದೇನೆ.
ಹಾಂ ಸರ್.
ಹಾಗಾಗಿ ನೀವು ಕೇಳಿದ ಹಾಗೆ ನಿಮ್ಗೆ ಗೊತ್ತಾಗಿದೆ ಅದು ಏನಂದರೆ, ಅದರ ನಂತರ ನನ್ನ ಬರವಣಿಗೆಯ ವೇಗ ಭಾಳ ಹೆ ತುಂಬ ಆಗಿದೆ. ನಾನು ತುಂಬ ಬರೀತಿದ್ದೇನೆ ಈಗ ನಾನು.
ಹೌದು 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 ಸರ್, ಹೌದು. ಈಗ ನಿಮ್ಮ ಈ ಬರವಣಿಗೆಯ ಕೆಲಸಕ್ಕೆ ಮನೆಯವರಿಂದ ಸಿಗುವ ಪ್ರೋತ್ಸಾಹದ ಬಗ್ಗೆ ಮತ್ತು ಮನೆಯವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ಬಹುದೇ ಸರ್?
ನನ್ನ ಪತ್ನಿ ಸುಧಾ ಅಂತ, ಅವರು ಬಿ ಎಸ್ ಸಿ ಮಾಡಿ ಒಂದು ಕಡೆ ಕೆಲಸದಲ್ಲಿದ್ದರು ಚಿಕ್ಕಮಗಳೂರಿನಲ್ಲಿ. ಆಮೇಲೆ ನನ್ನ ಮದುವೆ ಆದ ಮೇಲೆ ಅದು ಬಿಡಬೇಕಾಯ್ತು, ಯಾಕೆಂದರೆ ನನ್ನ ಕೆಲಸ ಈ ಕಡೆ ಇತ್ತು, ಅವ್ರದ್ದು ಅಲ್ಲಿತ್ತು. ಹಾಗಾಗಿ ಅವರು ಅದನ್ನು ರಾಜೀನಾಮೆ ಕೊಟ್ಟು ಬಂದರು. ಆಮೇಲೆ ಕನ್ನಡ ಎಮ್ ಎ ಮಾಡಿದರು ಅವರು. ಅಂದರೆ ಅವರಿಗೆ ಎಲ್ಲಿಯಾದರೂ ಕನ್ನಡ ಉಪನ್ಯಾಸಕ್ಕೆ ಆಗಿ ಪಾಠ ಮಾಡಬೇಕು ಅಂತಿತ್ತು. ಅವರು ಸಾಹಿತ್ಯದಲ್ಲಿ ಭಾಳ ಆಸಕ್ತಿ ಅವರಿಗೆ. ಆದರೆ ಆ ಕೆಲಸಕ್ಕೆ ಅವರು ಹೋಗಲಿಲ್ಲ, ಏಕೆಂದರೆ ಅಷ್ಟೊತ್ತಿಗೆ ನಮಗೆ ಇಬ್ಬರು ಮಕ್ಕಳು ಹುಟ್ಟಿದರು. ನಾವೆಲ್ಲ ಮನೆಯಲ್ಲಿ ಕನ್ನಡ ಮಾತಾಡ್ತೇವೆ.
ಹೌದು ಹೌದು.
ಆ ಮಕ್ಕಳು ಕೂಡ ನಮ್ಮ ಸಾಹಿತ್ಯಿಕ ವಾತಾವರಣದಲ್ಲೇ ಬೆಳೆದರು. ಆದರೆ ಅವರು ಆಮೇಲೆ ಇಂಜಿನಿಯರ್ಗಳಾಗಿದ್ದಾರೆ, ಅವರು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿದ್ದಾರೆ.
ಹಾಂ ಸರ್.
ನನ್ನ ಮಗಳು ಆಮ್ಸ್ಟರ್ಡ್ಯಾಮಲ್ಲಿ ಇದ್ದಾಳೆ. ಅವಳು ಅವಳು M S in artificial intelligence ಅಂತ ಅಲ್ಲಿಯೇ ಮಾಡಿ ಅಲ್ಲಿಯೇ ಗಂಡನ ಜೊತೆ, ಗಂಡ ಈಚೆ ಅವರು ಬೆಂಗಳೂರಿನವರು, ಆದರೆ ಇಬ್ಬರು ಕೂಡ ಅಲ್ಲೇ ಇದ್ದಾರೆ.
ಹೌದು ಹೌದು. ಅದೇ ಸರ್.
ಅವರು ಕೂಡ ಸಾಹಿತ್ಯವನ್ನು ತುಂಬ ಓದ್ತಾರೆ ಮತ್ತು ಬರೀತಾರೆ. ನನ್ನ ಮಗ ನನ್ನ ಜೊತೆ ಇದ್ದಾರೆ, ಅವರು ಕೂಡ ಸಾಫ್ಟ್ವೇರ್ ಇಂಜಿನಿಯರ್, ಸೊಸೆಯು ಸಾಫ್ಟ್ವೇರ್ ಇಂಜಿನಿಯರ್. ಸೊ ಈಗ ಇಷ್ಟು ಇದ್ದರೂ ಕೂಡ ನಮ್ಮ ಮನೆಯಲ್ಲಿ ಸಾಹಿತ್ಯದ ಒಂದು ವಾತಾವರಣ ಇದೆ. ಮತ್ತು ನನ್ನ ಎಲ್ಲ ಕೃತಿಗಳನ್ನು ನನ್ನ ಹೆಂಡತಿ ಮೊದಲು ಓದಿ ಆಮೇಲೆ ಸಲಹೆಗಳನ್ನು ಅವರು ಕೊಡ್ತಾರೆ.
ಹೌದು.
ಮತ್ತು ನನಗೆ ಬರವಣಿಗೆಗೆ ಪೂರ್ತಿ ಸಮಯವನ್ನು ವಿನಿಯೋಗ ಮಾಡಲಿಕ್ಕೆ ಮನೆಯವರೆಲ್ಲರೂ ಕೂಡ ಸಹಕಾರ ನೀಡಿದ್ದರಿಂದ ನಾನು ಯಾವ ಸಾಂಸಾರಿಕವಾದ ತೊಂದರೆಗಳು ಇಲ್ಲದೆ ನಾನು ಬರವಣಿಗೆಯಲ್ಲಿ ತೊಡಗಿಕೊಂಡಿದ್ದೇನೆ. ಹಾಗಾಗಿ ನನ್ನ ಮನೆಯವರ ಬೆಂಬಲ ಇದಕ್ಕೆ ತುಂಬ ಇದೆ.
ಹಾಂ ಸರ್. ಈಗ ನಿಮ್ಮ ಕತೆಗಳ ಕುರಿತಾಗಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳೋಣ ಸರ್. ಈಗಾಗಲೇ ಪ್ರಸ್ತಾಪ ಮಾಡಿದ ಹಾಗೆ ನೀವು ಸಾಹಿತ್ಯ ಕ್ಷೇತ್ರವನ್ನು ಪ್ರವೇಶಿಸಿದ್ದೇ ಕತೆಗಾರರಾಗಿ. ನೀವು ಕತೆಗಳಲ್ಲಿ ಮಾಡಿರುವಂತಹ ಪ್ರಯೋಗಗಳಿಂದಾಗಿ ನೀವೊಬ್ಬರು ಕನ್ನಡದ ಅನನ್ಯ ಕತೆಗಾರರಾಗಿ ಕಾಣಿಸ್ತಾ ಇದ್ದೀರಿ. ಪಾಶ್ಚಾತ್ಯ ಸಾಹಿತ್ಯದ ವಿಸ್ತಾರವಾದ ಮತ್ತು ಆಳವಾದ ಓದು ನಿಮ್ಮನ್ನು ಪ್ರಭಾವಿಸಿರೋದ್ರಿಂದ ಹೀಗಾಗಿದೆ ಅಂತ ನಾನು ಅಂದುಕೊಳ್ತೇನೆ. ಈ ಕತೆಯನ್ನು ಬರೆಯುವುದಕ್ಕೆ ನಿಮಗೆ ಪ್ರೇರಣೆ ಹೇಗೆ ಸಿಕ್ಕಿತ್ತು ಸರ್? ಮತ್ತು ಸಣ್ಣ ಕಥಾ ಮಾಧ್ಯಮದ ಬಗ್ಗೆ ವಿಮರ್ಶಕರಾಗಿ ನಿಮ್ಮ ನಿಲುವು ಏನು ಅನ್ನೋದನ್ನು ಒಂದು ಸ್ವಲ್ಪ ಹೇಳ್ಬೋದಾ ಸರ್?
ಅದೇ, ಇದನ್ನು ಸ್ವಲ್ಪ ವಿಸ್ತಾರವಾಗಿ ನಾನು ಹೇಳಬೇಕಾಗ್ತದೆ, ಯಾಕಂದರೆ ಸಣ್ಣ ಕಥೆಯ ಪ್ರಕಾರದ ಬಗ್ಗೆ ನಾನೊಂದು ಚೂರು ಆಮೇಲೆ ಹೇಳ್ತೇನೆ.
ಹಾಂ ಸರ್.
ಈಗ ನನಗೆ ಮೊದಲು ಸಣ್ಣ ಕಥೆಯನ್ನು ಬರೀಲಿಕ್ಕೆ ನನಗೆ ನನ್ನ ಅಣ್ಣಂದಿರು ಪ್ರೇರಣೆ ಕೊಟ್ಟರು. ಮತ್ತು ಸಮಾಜವನ್ನು ನಾನು ಗಮನಿಸಿದ್ದರಿಂದ ಕತೆಗೆ ಬೇಕಾದ ವಸ್ತುಗಳು ನಮ್ಮ ಸುತ್ತಮುತ್ತ ಬೇಕಾದಷ್ಟು ಇರ್ತವೆ.
ಹೌದು.
ಅದನ್ನು ನೀವು ಯಾ
ಸರ್, ನೀವು ಬಾಲ್ಯದಲ್ಲಿ ಸಿಕ್ಕಿದ್ದಂಥ ವಾತಾವರಣದ ಬಗ್ಗೆ ಹೇಳಿದಿರಿ ಸರ್, ಹೋಟೆಲಿನ ವಾತಾವರಣ.
ಹೌದು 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 ಅದು ಅಲ್ಲದೆಯೂ ಕೂಡ ನೀವು ಕೂಡ ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ನಿಮಗೆ ಕೇಳುವಂಥ ಯಾವುದೇ ಘಟನೆಯು ಕತೆ ಆಗಬಲ್ಲದು.
ಹೌದು ಸರ್,
ಆದರೆ ಅದನ್ನು ಹೇಗೆ ಶುರು ಮಾಡಿ ಹೇಗೆ ಕೊನೆಗೊಳಿಸಬೇಕು ಮತ್ತು ಅದರ ಆಶಯ ಏನು, ಅದರ ಮೂಲಕ ನೀವು ಏನು ಹೇಳಬೇಕು ಅನ್ನೋದಷ್ಟೇ ನಾವು ಯೋಚನೆ ಮಾಡಬೇಕಾಗಿರುವುದು. ಈಗ ನನಗೆ ಸಣ್ಣ ಕತೆಗಳನ್ನು ನಾನು ಸುಮಾರು ಒಂದು ಐವತ್ತು ಬರೆದಿರ್ಬೋದು. ಒಂದು ನಮ್ಮ ನಲವತ್ತು ವರ್ಷದ ಸಾಹಿತ್ಯಿಕ ಜೀವನದಲ್ಲಿ ಐವತ್ತು ಕತೆ ಅಂದರೆ ಭಾಳ ದೊಡ್ಡದೇನಲ್ಲ ಅದು. ಅಂದರೆ ಒಂದು ವರ್ಷಕ್ಕೆ ಎರಡು ಕತೆಗಳನ್ನು ಕೂಡ ನಾನು ಬರೆದಿಲ್ಲ ಅಂತಲೇ ಹೇಳ್ಬೋದು. ಆದರೆ ಅದು ಈ ಕತೆಗಳು ಹೇಗೆ ಮೂಡ್ತವೆ ಅಂತ ಒಂದು ಭಾಳ ಆಶ್ಚರ್ಯದ ಸಂಗತಿ. ತುಂಬ ಅನುಭವ ಅದು ಸ್ವಲ್ಪವೇ ಅನುಭವ ಆದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಸಾಕಷ್ಟು ವಿಚಾರಗಳು, ಸಾಕಷ್ಟು ಈ ಸಣ್ಣ ಕತೆಗಳ ಈ ತುಂಡುಗಳು ಅಂತ ಹೇಳ್ಬೋದು, ತುಣುಕುಗಳು ಮನಸ್ಸಿನಲ್ಲಿ ಇರ್ತವೆ.
ಹೌದು ಹೌದು.
ಅದು ಅದು ಇದ್ದಕ್ಕಿದ್ದಾಗೆ ನನಗೆ ಯಾವುದೋ ಒಂದು ಕ್ಷಣ, ಯಾವುದೋ ಒಂದು ಘಟನೆ ಮತ್ತು ಇನ್ಯಾವುದೋ ಒಂದು ಘಟನೆಯನ್ನು ಸೇರಿಸಿ ಒಂದು ಕಥೆಯ ರೂಪದಲ್ಲಿ ನನ್ನ ಮನಸ್ಸಿನಲ್ಲಿ ಅದು ಮೇಲೆ ಬಂದು ಇದನ್ನು ಬರೆ ಅಂತ ಒತ್ತಾಯ ಮಾಡ್ತದೆ. ಅಂದರೆ ಈ ಸಣ್ಣ ಕಥೆ ಅನ್ನೋದು ಯಾವುದೇ ಒಂದು ಘಟನೆಯ ಮರುನಿರೂಪಣೆ ಆಗಿರುವುದಿಲ್ಲ, ನಾನು ನನ್ನ ಮಟ್ಟಿಗೆ ಹೇಳುವುದಿದ್ರೆ. ಇದು ಎರಡು ಮೂರು ವಿಚಾರಗಳ ಒಂದು ಸಂಯೋಜನೆಯಿಂದ ಹೊಸತೇ ಆದ ಒಂದು ರೂಪವನ್ನು ತಾಳಿ ಒಂದು ಕಥೆಯಾಗಿ ಬಿಡ್ತದೆ. ಆಮೇಲೆ ನಾನು ಈ ಫ್ಯಾಂಟಸಿ ಮಾದರಿಯಲ್ಲಿ ಕತೆಗಳನ್ನು ಬರೆದಿದ್ದೇನೆ, ಅದು ಒಂದು ಹೇಳಬೇಕು. ಅದರಲ್ಲಿ ಕೆಲವು ಈ ಮೊದಲನೆಯ ಇಲಿ ಅಂತ ಒಂದು ಉದಾಹರಣೆಗೆ ಒಂದು ಕತೆ ಇದೆ. ಆಮೇಲೆ ಈ ಕೊರೋನಾ ಟೈಮಿನಲ್ಲಿ ಒಂದು ಕತೆ ಬರೆದೆ, ಅದು ಈಗ ಮಂಗಳೂರು ಯೂನಿವರ್ಸಿಟಿಯ ಟೆಕ್ಸ್ಟ್ ಬುಕ್ಕಲ್ಲಿದೆ, ಜೀವದಲ್ಲಿ ಜಾತ್ರೆ ಮುಗಿದಂತೆ ಅಂತ.
ಜಾತ್ರೆ ಮುಗಿದಂತೆ. ಹೌದು ಹೌದು.
ಸೊ ಈ ಎರಡು ಕತೆಗಳು ನನಗೆ ಕನಸು ಬಿದ್ದದ್ದು. ಆ ಕನಸಲ್ಲಿ ಮೊದಲನೇ ಇಲಿ ಕೂಡ ಅದು ಭಾಳ ವಿಚಿತ್ರವಾದ ಕತೆ.
ಹಾಂ ಹಾಂ ಸರ್.
ಅದಕ್ಕೆ ನಾನು ಫ್ಯಾಂಟಸಿ ರೂಪದಲ್ಲಿ ಬರೆದೆ. ಅದಕ್ಕೆ ಮೊದಲನೇ ಬಹುಮಾನ ಕೂಡ ಬಂದಿದೆ ಒಂದು ಸ್ಪರ್ಧೆಯಲ್ಲಿ. ಅದು ಭಾಳ ವಿಚಿತ್ರವಾಗಿದೆ. ಅದು ಕನಸು ಹೇಗೆ ಬಿತ್ತು ಅದೇ ರೀತಿಯಲ್ಲಿ ನಾನು ಎದ್ದು ಬರೆದಿಟ್ಟೆ ಬೆಳಿಗ್ಗೆ ಎದ್ದು ಕೂಡಲೇ. ಸೊ ಅದೊಂದು ಒಳ್ಳೆಯ ಕತೆ ಆಯ್ತು ಅದು.
ಹಾಂ ಹಾಂ ಸರ್. ಹೌದು ಹೌದು
ಆಮೇಲೆ ಇದು ಕೂಡ ಅಷ್ಟೇ, ಜೀವದಲ್ಲಿ ಜಾತ್ರೆ ಮುಗಿದಂತೆ ಅಂತ ಈ ಕೊರೋನಾ ಕಾಲದ್ದೊಂದು ಕತೆ ಅದು.
ಹೌದು ಸರ್.
ಸೊ ಆ ಆ ರೀತಿಯೂ ಕೂಡ ನನಗೆ ವಸ್ತುಗಳು ಸಿಗ್ತವೆ. ಅಂದರೆ ಕತೆ ಬರೀಬೇಕು ಅಂತ ಒಂದು ನಾನು ಬಲಾತ್ಕಾರವಾಗಿ ಯಾವತ್ತೂ ಕೂಡ ಬರೆದಿಲ್ಲ. ಸೊ ನನ್ನ ಮನಸ್ಸಿನಲ್ಲಿರುವ ಹಲವಾರು ಅನುಭವಗಳು ನನಗೆ ಇದ್ದಕ್ಕಿದ್ದ ಹಾಗೆ ಒಮ್ಮೆ ಕತೆ ಬರಿ ಅಂತ ಅದು ಪ್ರೇರಣೆ ಆಗ್ತವೆ. ಸೊ ನಾನು ಏಳು ಸಂಕಲನಗಳನ್ನು ನಾನು ಇದುವರೆಗೆ ಪ್ರಕಟಿಸಿದ್ದೇನೆ. ಮೊದಲನೆಯ ಇಲಿ, ಪುಂಡಗೋಳಿಯ ಕ್ರಾಂತಿ, ಲೋಕ ಸಂಚಾರ ಮತ್ತು ಈರಾರು ಕತೆಗಳು ಅಂತ, ಈರಾರು ಅಂದರೆ ಹನ್ನೆರಡು ಅಂತ ಕತೆಗಳು, ಲಾಫಿಂಗ್ ಕ್ಲಬ್ ಅಂತ ಇನ್ನೊಂದು, ಎಚ್ಚೆ ಹೋಮೋ ನೋಡಿ ಈ ಮನುಷ್ಯನನ್ನು ಅಂತ ಅದು ಇನ್ನೊಂದು ಸಂಕಲನದ ಹೆಸರು ಅದು.
ಕತೆಗಳು. ಹೌದು ಹೌದು ಹೌದು
ಮತ್ತೆ ನಾವು ಹಿಂದಿನಂತೆ ಅಂತ ಒಂದು, ಕಪ್ಪೆ ಹಿಡಿಯುವವನು ಅನ್ನೋದು ನನ್ನ ಏಳನೆಯ ಸಂಕಲನ. ಹೀಗೆ ಏಳು ಕಥಾ ಸಂಕಲನಗಳನ್ನು ನಾನು ಇದುವರೆಗೆ ಪ್ರಕಟಿಸಿದ್ದೇನೆ. ನೀವು ಈಗ ಭಾಳ ಮುಖ್ಯವಾದ ಒಂದು ಪ್ರಶ್ನೆ ಕೇಳಿದ್ರಿ, ಈಗ ಕತೆ ಒಂದು ಸಾಹಿತ್ಯಿಕವಾಗಿ ಅದು ಹೇಗೆ ಭಿನ್ನ ಅಂತ, ಒಂದು ಕಾದಂಬರಿಗಿಂತ ಹೇಗೆ ಭಿನ್ನ ಅಂತಲೂ ಕೂಡ ನಾವು ನೋಡಬೇಕು. ಯಾಕಂದ್ರೆ ನನಗೆ ಕತೆ ಮತ್ತು ಕಾದಂಬರಿ ಇದು ಎರಡು ಭಾಳ ಮುಖ್ಯವಾದದ್ದು.
ಹೌದು
ಈಗ ಒಂದು ಲೆಕ್ಕದಲ್ಲಿ ನನ್ನ ಕಾದಂಬರಿ ರಚನೆಗೆ ಈ ಸಣ್ಣ ಕಥೆಯ ರಚನೆ ಒಂದು ಒಂದು ತರ ತಯ ತರಬೇತಿ, ಒಂದು ತಯಾರಿ ಅಂತ ಬೇಕಾದರೂ ನೀವು ತಗೊಳ್ಬೋದು. ಆದರೆ ಮೂಲಭೂತವಾಗಿ ಅದಕ್ಕೆ ಒಂದು ಸಣ್ಣ ವ್ಯತ್ಯಾಸ ಇದೆ. ಅದನ್ನು ಒಬ್ಬ ಮಾರ್ಕ್ ಶೋರರ್ ಅಂತ ಒಬ್ಬ ವಿಮರ್ಶಕ ಹೇಳಿದ್ದಾನೆ.
ಹಾಂ ಸರ್.
ಅವ ಏನು ಹೇಳ್ತಾನಂತಂದರೆ, ಸಣ್ಣ ಕಥೆ ಅನ್ನೋದು ನೈತಿಕ ಅರಿವಿನ ಬದಲಾವಣೆಯನ್ನು ತೋರಿಸ್ತದೆ ಅಂತ. ನೈತಿಕ ಅರಿವಿನ ಬದಲಾವಣೆ ಅಂದರೆ ಒಂದು ಮೋರಲ್ ಅವೇರ್ನೆಸ್ಸಿನ ಒಂದು ಬದಲಾವಣೆ. ಆಮೇಲೆ ಕಾದಂಬರಿ ಅನ್ನೋದು ನೈತಿಕ ಬದುಕಿನಲ್ಲಿರುವ ಒಂದು ಬದಲಾವಣೆ ಅಂತ, ಅಂದರೆ ಮೋರಲ್ ಬೀಯಿಂಗ್ನಲ್ಲಿರುವ ಒಂದು ಬದಲಾವಣೆ.
ಹೌದು ಹೌದು ಹೌದು
ಅಂದರೆ ಈ ಬದಲಾವಣೆ ಆದದ್ದನ್ನು ಸಾಕ್ಷಾತ್ಕಾರ ಮಾಡಿ ತೋರಿಸುವಂಥದ್ದೇ ಒಂದು ಕಾದಂಬರಿ. ಅಂದರೆ ಅದಕ್ಕೆ ತುಂಬ ದೊಡ್ಡ ಒಂದು ಕ್ಯಾನ್ವಾಸು ಬೇಕಾಗ್ತದೆ. ಹಾಗಾಗಿ ಮಾರ್ಕ್ ಶೋರರ್ ಏನು ಹೇಳ್ತಾರೆ ಅಂದರೆ, ಇದು ಕಾದಂಬರಿ ಅನ್ನೋದು ಒಂದು ನೈತಿಕ ವಿಕಾಸದ ನೆಲೆ, ಆದರೆ ಸಣ್ಣ ಕಥೆ ಅನ್ನೋದು ನೈತಿಕ ಸಾಕ್ಷಾತ್ಕಾರದ ನೆಲೆ ಅಂತ. ಅಂದರೆ ಯಾವ ಒಂದು ಕಥೆ ಆಗಲಿ ಒಂದು ಕಾದಂಬರಿ ಆಗಲಿ ಅದು ಎಲ್ಲಿ ಶುರುವಾಯಿತು ಅಲ್ಲಿಯೇ ಎಂಡ್ ಆಗೋದಿಲ್ಲ, ಏನೋ ಒಂದು ಬದಲಾವಣೆ ಆಗಿರಬೇಕಲ್ಲ.
ಹೌದು
ಸೊ ಈ ಬದಲಾವಣೆಯಲ್ಲಿ ಒಂದು ಜಸ್ಟ್ ಒಂದು ಎನ್ಲೈಟನ್ಮೆಂಟ್ ಥರ ಆಗಿ ತೋರಿಸುವಂಥದ್ದು ಸಣ್ಣ ಕತೆ. ಅಂದರೆ ಅದಕ್ಕೆ ಸಣ್ಣ ಸಣ್ಣ ಒಂದು ಚೌಕಟ್ಟು ಅಲ್ಲಿ ಇರ್ತದೆ. ಅಂದರೆ ಕಾದಂಬರಿಯಲ್ಲಿ ಆಗಿರೋದು ಭಾಳ ದೊಡ್ಡದಾಗಿ ಆ ಬದಲಾವಣೆ ಏನು, ಆ ಅವೇರ್ನೆಸ್ ಏನು ಬದಲಾಯಿತು ಅದನ್ನು ತೋರಿಸುವ ಚಿತ್ರಣವನ್ನು ಕೂಡ ಅಲ್ಲಿ ನಾವು ಮಾಡಬೇಕಾಗ್ತದೆ. ಹಾಗಾಗಿ ಅದಕ್ಕೆ ದೊಡ್ಡ ಕ್ಯಾನ್ವಾಸು ಬೇಕಾದಂಥದ್ದು. ಅಥವಾ ಈ ಥರ ನಾನು ಈಗ ಹೇಳಿದಾಗೆ ನೈತಿಕ ವಿಕಾಸ ಆದದ್ದನ್ನು ತೋರಿಸಬೇಕಾದ್ರೆ ನಾನು ಕಾದಂಬರಿಯನ್ನು ಬರೀಲಿಕ್ಕೆ ತೋಡುತ್ತೆ. ಅದಕ್ಕೆ ತುಂಬ ಸಿದ್ಧತೆ ಬೇಕು.
ಹೌದು ಹೌದು
ಸಣ್ಣ ಕಥೆಗಳನ್ನು ಅದೇ ಸಣ್ಣ ಸಣ್ಣ ವಿಚಾರಗಳು ಅದನ್ನು ಬರೀಬೇಕಾಗ್ತದೆ. ಯಾಕೆಂದರೆ ಅದು ಕೂಡ ಭಾಳ ಮುಖ್ಯವೇ ಆಗಿರ್ತದೆ. ಯಾಕೆಂದರೆ ನೈತಿಕ ಒಂದು ಅರಿವಿನ ಬದಲಾವಣೆ ಆಗುವುದನ್ನು ತೋರಿಸುವುದು ಮುಖ್ಯ. ಹಾಗೆ ನಾನು ಸಣ್ಣ ಕಥೆಗಳನ್ನು ಬರೀಲಿಕ್ಕೆ ಕಾರಣ ಈ ಥರದ ವಸ್ತುಗಳು ನನಗೆ ಕಾಡ್ತವೆ, ಬಂದು ಬರಿ ಅಂತ ಒತ್ತಾಯ ಮಾಡ್ತವೆ. ಆಗ ನಾನು ಕಥೆಗಳನ್ನು ಬರೀತೇನೆ.
ಹೌದು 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 ಸರ್. ಈಗ ಮತ್ತೆ ಪುನಃ ನಿಮ್ಮ ಕತೆಗಳಿಗೆ ಬರುವ ಹಾಗೆ ಇದ್ದರೆ ಸರ್, ಈಗ ನೀವು ಕತೆಗಳಿಗೆ ಕೊಟ್ಟಿರುವಂತಹ ಶೀರ್ಷಿಕೆ ಈಗಾಗಲೇ ನೀವು ಹೇಳಿದಿರಿ, ಕೆಲವು ಕಥಾ ಸಂಕಲನಗಳ ಹೆಸರನ್ನು ಕೂಡ ಹೇಳಿದಿರಿ. ಅದಕ್ಕೆ ಕೊಟ್ಟಿರುವಂತಹ ಶೀರ್ಷಿಕೆ ಇರಬಹುದು, ಪಾತ್ರಗಳ ಹೆಸರಿರಬಹುದು, ನಿಮ್ಮ ಕತೆಗಳ ನಿರೂಪಣಾ ಶೈಲಿ ಇರಬಹುದು, ಆ ಕತೆಗಳಲ್ಲಿ ಮಾಡಿರುವಂತಹ ಪ್ರಯೋಗಗಳಿರಬಹುದು, ಇದೆಲ್ಲವೂ ಕೂಡ ನಿಮ್ಮನ್ನು ಕನ್ನಡದ ಒಬ್ಬ ವಿಭಿನ್ನ ಕತೆಗಾರರನ್ನಾಗಿ ರೂಪಿಸಿದೆ ಅಂತ ನಾನು ಭಾವಿಸ್ತೇನೆ ಸರ್. ಈ ವಿಭಿನ್ನತೆ ಅಥವಾ ಈ ಅನನ್ಯತೆ ನಿಮಗೆ ದಕ್ಕಿದ್ದು ಹೇಗೆ ಸರ್? ಬಹುಶಃ ಇಂಗ್ಲಿಷ್ ಸಾಹಿತ್ಯದ ಓದು ನಿಮ್ಮ ಕತೆಗಳ ಮೇಲೆ ಪ್ರಭಾವ ಬೀರಿದೆಯಾ ಸರ್?
ನಿಮ್ಮ ಅಭಿಪ್ರಾಯಕ್ಕೆ ನಾನು ಕೃತಜ್ಞತೆ ಹೇಳ್ತೇನೆ. ಮೊದಲಿಗೆ ನಾನು ಇಂಗ್ಲೀಷ್ ಸಣ್ಣ ಕಥೆಗಳನ್ನು ತುಂಬ ಓದಿದ್ದೇನೆ. ನಾನು ನಾನು ಜಗತ್ಪ್ರಸಿದ್ಧ ಸಣ್ಣ ಕಥೆಗಳು ಅಂತ ಒಂದು ದೊಡ್ಡ ಒಂದು ಗ್ರಂಥವನ್ನೇ ಅನುವಾದ ಮಾಡಿ ಕನ್ನಡದಲ್ಲಿ ಪ್ರಕಟಿಸಿದ್ದೇನೆ.
ಹೌದು ಸರ್, ಸಂಕಲನ. ಹೌದು
ಅದು ನನ್ನದೇ ಆಯ್ಕೆ ಮತ್ತು ನನ್ನದೇ ಅನುವಾದ. ತುಷಾರ ಮಾಸಪತ್ರಿಕೆಯಲ್ಲಿ ಪ್ರತಿ ತಿಂಗಳಿಗೊಂದರಾಗಿ ಸುಮಾರು ನೂರು ಜಗತ್ತಿನ ಶ್ರೇಷ್ಠ ಸಣ್ಣ ಕಥೆಗಳನ್ನು ಅನುವಾದ ಮಾಡಿದ್ದೇನೆ ನಾನು. ಅಂದರೆ ನಾನು ಅಷ್ಟೇ ಓದಿದ್ದೇನೆ ಅಂತಲ್ಲ, ಸಾಕಷ್ಟು ಓದಿದ್ದೇನೆ ನಾನು. ಸಣ್ಣ ಕಥೆ ನನಗೆ ಭಾಳ ಒಂದು ಇಷ್ಟದ ಮಾಧ್ಯಮ ಆದದ್ದರಿಂದ ನಾನು ಇಷ್ಟು ಓದಿದ್ದರಿಂದ ನೀವು ಹೇಳಿದ ಹಾಗೆ ನನಗೆ ಖಂಡಿತವಾಗಿಯೂ ಪಾಶ್ಚಾತ್ಯ ಸಣ್ಣ ಕಥೆಗಳ ತಂತ್ರ, ಆಮೇಲೆ ಅದರ ಅವರು ವಸ್ತುವನ್ನು ನಿರ್ವಹಿಸುವ ರೀತಿ, ಇದೆಲ್ಲಕ್ಕೆ ತರಬೇತಿ ಇಲ್ಲದೆ ಒಂದು ನಮಗೆ ಆ ಸಣ್ಣ ಕಥೆಗಳ ಒಂದು ಮಾಧ್ಯಮದ ಮೇಲೆ ಸ್ವಲ್ಪ ಆಸಕ್ತಿ ಮತ್ತು ಹಿಡಿತ ಬಂದಿರುವ ಸಾಧ್ಯತೆ ಇದೆ.
ಹೌದು ಹೌದು ಹೌದು
ಮತ್ತೊಂದು ನಾನು ಈಗ ಯೋಚನೆ ಮಾಡುವಾಗ ನನಗೊಂದು ಹೊಸ ವಿಚಾರಗಳಿದೆ. ಏನಂತಂದರೆ, ನಮಗೆ ಎಮ್ ಎ ಆಗುವವರೆಗೂ ಕೂಡ ಈ ಸಣ್ಣ ಕಥೆ ಅನ್ನೋದು ಎಲ್ಲಿಯೂ ಕೂಡ ನಮಗೆ ಇರಲಿಲ್ಲ. ಈಗ ಕನ್ನಡದಲ್ಲಿ ಬಹುಶಃ ಇಲ್ಲ ಅಂತ ಅನಿಸ್ತದೆ. ಈಗ ಸಣ್ಣ ಕಥೆಗಳನ್ನು ಈಗ ಡಿಗ್ರಿಯಲ್ಲೆಲ್ಲ ನಾವು ಸಣ್ಣ ಕಥೆಗಳನ್ನು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ತೇವೆ, ಸಣ್ಣ ಕಥೆಗಳು ಇರ್ತವೆ ಬೇರೆ ಬೇರೆ ಪ್ರಬಂಧಗಳ ಜೊತೆಗೆ.
ಹೌದು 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 ಹೌದು
ಆದರೆ ಎಮ್ ಎ ತರಗತಿಯಲ್ಲಿ ಕನ್ನಡದಲ್ಲಿಯೂ ಕೂಡ ಬಹುಶಃ ನಿಮಗೆ ಪಂಪ ಅಥವಾ ಬೇಂದ್ರೆ, ಕುಮಾರವ್ಯಾಸ ಈ ಥರದ ಪತ್ರಿಕೆಗಳು ಇರ್ತವೆ. ಸಣ್ಣ ಕಥೆಯನ್ನೇ ಒಂದು ಅಧ್ಯಯನ ಮಾಡುವಂಥ ಯಾವ ಪತ್ರಿಕೆಯು ನಮಗೆ ಇಂಗ್ಲೀಷ್ನಲ್ಲಿ ಎಮ್ ಎಯಲ್ಲಿ ಇರಲಿಲ್ಲ.
ಹಾಂ ಹಾಂ
ಕನ್ನಡ ಎಮ್ ಎ ಮಾಡಿದಾಗಲೂ ನನಗೆ ಇರಲಿಲ್ಲ ಅದು.
ಅದೇ ಹೌದು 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 ಸರ್.
ಹಾಗಾಗಿ ಆ ಒಂದು ಪ್ರಕಾರವನ್ನು ನಮ್ಮ ಶಿಕ್ಷಣದಲ್ಲಿ ಒಂದು ಒಂದು ದೊಡ್ಡ ಪ್ರಧಾನವಾಗಿ ತಗೊಳ್ಳಿಲ್ಲ ಅಂತ ನನಗೆ ಹೊಳಿತಾ ಉಂಟದು.
ಹೌದು ಅದೇ ಅದೇ ಕೆಲವು ವಿಶ್ವವಿದ್ಯಾನಿಲಯಗಳ ಸಿಲೆಬಸ್ಸಲ್ಲಿ ಇದೆ ಸರ್.
ಸೊ ಆ ಕನ್ನಡ ಸಣ್ಣ ಕಥೆಗಳನ್ನು ಕೂಡ ಅವರು ಅಧ್ಯಯನ ಮಾಡ್ತಾರೆ
ಕೆಲವು ಬಹುಶಃ ಹೌದು ಹೌದು ಆಧುನಿಕ ಸಾಹಿತ್ಯವನ್ನು ಅಭ್ಯಾಸ ಮಾಡುವಾಗ ಅವ್ರದ್ದು ನಮಗೆ ಪಿ ಜಿ ಮಾಡುವಾಗ ಮಾಸ್ತಿಯವರ ಕಥಾ ಸಂಕಲನ ಇತ್ತು ಸರ್, ಮೂರನೇ ಸಂಪುಟ.
ಇತ್ತಾ?
ಹೌದು ಹೌದು ಹೌದು
ಹಾಂ ಸರಿ ಸರಿ, ಅದು ಇಡಬೇಕು. ಯಾಕಂದರೆ ಸಣ್ಣ ಕಥೆಯು ಭಾಳ ಮುಖ್ಯವಾದ ಒಂದು ಸಾಹಿತ್ಯದ ಪ್ರಕಾರ ಆಗಿರುವುದರಿಂದ ಅದನ್ನು ಅಧ್ಯಯನ ಮಾಡುವಂಥ ಅವಕಾಶ ಇರಬೇಕು. ಸೊ ನಿಮಗೆ ಇತ್ತ ಅನ್ನೋದು ಕೇಳಿ ನನಗೆ ಸಂತೋಷ ಆಯಿತು. ಬಟ್ ನಾನು ಓದುವಾಗ ಅದು ಹಾಗೆ ಇರಲಿಲ್ಲ.
ಹೌದು ಸರ್, ಅದೇ ಅದೇ ಅದೇ
ಹಾಗೆ ಸಣ್ಣ ಕಥೆಯನ್ನು ನಾನು ಹೀಗೆ ಓದಿಯೇ ನಾನು ಸಣ್ಣ ಕಥೆಯ ಮಾಧ್ಯಮದ ಮೇಲೆ ಆಸಕ್ತಿಯನ್ನು ಬೆಳೆಸ್ಕೊಂಡೆ ಮತ್ತು ಅದು ಕೆಲಸ ಮಾಡುವ ರೀತಿಯ ಬಗ್ಗೆ ಯೋಚನೆ ಮಾಡಿದೆ ನಾನು. ಸೊ ನನ್ನ ಸಣ್ಣ ಕಥೆಗಳನ್ನು ನಾನೇ ಒಂದು ಮೂರು ನಾಲ್ಕು ವಿಭಾಗಗಳಾಗಿ ಮಾಡಿದ್ದೇನೆ. ಅದು ಹೇಳ್ಬೋದಾದರೆ ಇಲ್ಲಿ ಹೇಳ್ತೀನಿ ನಾನು.
ಹಾಂ ಹೇಳಿ ಹೇಳಿ ಸರ್.
ಯಾಕೆಂದರೆ ನಾನು ಒಂದೇ ಥರದ ಕಥೆಗಳನ್ನು ಬರೀಲಿಲ್ಲ ಅದು.
ಹೌದು ನಿಜ ಸರ್, ಹೌದು ಹೌದು
ಯಾಕೆಂದರೆ ನನಗೆ ಒಂದು ವಸ್ತು ಒದಗಿ ಬಂದಾಗ ಅದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಅದು ಅದೇ ಒಂದು ದಾರಿಯನ್ನು ತೋರಿಸ್ತದೆ. ನಾನು ಆಗ ಹೇಳಿದಾಗೆ ನನಗೆ ಬಿದ್ದ ಕನಸುಗಳನ್ನು ನಾನು ಫ್ಯಾಂಟಸಿ ಮಾದರಿಯಲ್ಲಿ, ಇದರ ಫ್ಯಾಂಟಸಿಯಲ್ಲಿ ಏನೂ ಕೂಡ ಒಂದು ನಡೀಬೋದು.
ಹೌದು ಹೌದು
ಒಬ್ಬ ಮನುಷ್ಯ ಇದ್ದಕ್ಕಿದ್ದಾಗೆ ಒಬ್ಬ ಆತೆಯಾಗಿ ಒಂದು ಬೇಲಿಯಲ್ಲಿ ನಿಲ್ ನಿಲ್ಲಬಹುದು.
ಹೌದು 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 ಸರ್,
ಹಾಗಾಗಿ ಆ ಥರದ ಒಂದು ಸಾಧ್ಯತೆ ಸಾಹಿತ್ಯದಲ್ಲಿ ಮಾತ್ರ ಇರುವುದು. ಅದು ಈಗ ನೀವು ವೈಚಾರಿಕ ಕೃತಿಗಳಲ್ಲಿ ಇರುವುದಿಲ್ವಲ್ಲ.
ಖಂಡಿತ ಸರ್, ಹೌದು ಹೌದು ಹೌದು
ಸೊ ಸಾಹಿತ್ಯಕ್ಕೆ ಆ ಥರದ ಒಂದು ಫ್ಲೆಕ್ಸಿಬಿಲಿಟಿ ಇರುವುದರಿಂದ ಈ ಫ್ಯಾಂಟಸಿ ಒಂದು ಭಾಳ ಮುಖ್ಯವಾದ ಒಂದು ಮಾದರಿ. ಅದರಲ್ಲಿ ಸಾಕಷ್ಟು ವಿಚಾರಗಳನ್ನು ಹೇಳ್ತದೆ, ಹೇಳಲಿಕ್ಕೆ ಸಾಧ್ಯ ಇದೆ. ಈಗ ಕಾಫ್ಕಾ ಎಲ್ಲ ಇದ್ದಾರೆ, ಅವರು ಇಡೀ ಒಂದು ಟೋಟಾಲಿಟೇರಿಯನ್ ವ್ಯವಸ್ಥೆಯನ್ನೇ ಅವರು ಒಂದು ಅಧಿಕಾರಶಾಹಿಯ ಬಗ್ಗೆ ಸಾಕಷ್ಟು ಒಳನೋಟಗಳನ್ನು ಕೊಟ್ಟಿದ್ದಾರೆ.
ಹೌದು ಹೌದು ಸರ್,
ಅದು ಮತ್ತು ಈಗಿನ ಈ ಮ್ಯಾಜಿಕ್ ರಿಯಲಿಸಮ್ ಅಂತಿದೆ, ಈ ಲ್ಯಾಟಿನ್ ಅಮೇರಿಕಾದ ಮಾರ್ಕ್ವೆಸ್ ಇವರೆಲ್ಲ ಬಳಸುವಂಥದ್ದು. ಸೊ ಅದರಲ್ಲಿ ಸಾಕಷ್ಟು ವಿಚಾರಗಳನ್ನು ಹೇಳಲಿಕ್ಕೆ ಆಗ್ತದೆ. ಹಾಗೆ ನನಗೆ ಕೂಡ ಕೆಲವು ವಿಚಾರಗಳನ್ನು ಅದರಲ್ಲಿ ಹೇಳಲಿಕ್ಕೆ ಅದು ಒದಗಿ ಬಂದಿದೆ. ಸೊ ಮುಖ್ಯವಾಗಿ ನಾನು ಯೋಚನೆ ಮಾಡಿಯೂ ಕೂಡ ಅಂಥ ಫ್ಯಾಂಟಸಿ ಕಥೆಗಳನ್ನು ನಾನು ಬರೆದಿದ್ದೇನೆ. ಇದು ನಾನು ಬಳಸಿದಂಥ ಒಂದು ಬಗೆಯ ಕತೆಗಳು. ಆಮೇಲೆ ಇನ್ನೊಂದು ಅಂದರೆ ನಾನು ಮೊದಲು ಬರೀತಿದ್ದದ್ದು ಸಮಾಜ ವಿಮರ್ಶೆ. ನಾನು ಹತ್ತನೇ ತರಗತಿಯಲ್ಲಿ ನನಗೆ ಸಮಾಜದ ಬಗ್ಗೆ ಎಷ್ಟು ಅರಿವಿತ್ತು ಅಂತ ನನಗೆ ಗೊತ್ತಿಲ್ಲ. ಆದರೂ ನಾನು ಸಮಾಜ ವಿಮರ್ಶೆಯ ಕತೆಗಳನ್ನು ಬರೆದೆ. ನಾನು ಪೊಲೀಸರು ಅಂತ ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನನ್ನ ಹದಿನಾರನೇ ವಯಸ್ಸಿನಲ್ಲಿ ಬರೆದ ಕತೆ ಅದು.
ಹೌದು ಹೌದು,
ಈಗಲೂ ನೀವು ಓದಿದರೆ ಅದೊಂದು ಸಮಾಜದಲ್ಲಿ ಒಂದು ಈ ಜಮೀನುದಾರಿಕೆಯ ಒಂದು ದೌರ್ಜನ್ಯ, ಈ ಈ ಕೋಲ ಕಟ್ಟುವವರ ಮೇಲೆ ನಡೆಸುವಂಥ ಅಂಥದ್ದರ ಬಗ್ಗೆ ಇದು.
ನಿಜ. ಹೌದು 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 ಸರ್,
ಬಹುಶಃ ನನಗೆ ಅವರು ಜನಗಳು ಮಾತಾಡುವಾಗ ನನ್ನ ಅರಿವಿಗೆ ಬಂದದ್ದು ಇರ್ಬೋದು. ಮುಂದೆ ಹಲವು ಕಾಲದವರೆಗೆ ನನಗೆ ಇದೇ ಬಹಳ ಮುಖ್ಯ ಅಂತ ಅನಿಸಿತ್ತು, ಸಮಾಜ ವಿಮರ್ಶೆ ಮಾಡುವ ಕತೆಗಳನ್ನು ಬರೆಯುವುದು.
ಅದೇ ಸರ್.
ಅದು ಸ್ವಲ್ಪ ಹೈಬ್ರೋ ಅಂತ ಒಂದು ಆ್ಯಟಿಟ್ಯೂಡು ಅದು ಬೇಕಾಗ್ತದೆ ಆ ಥರ ಮಾಡಬೇಕಾದ್ರೆ. ಮುಂದೆ ನನಗೆ ಅದು ಅಷ್ಟು ಸಮಂಜಸ ಅಂತ ಕಾಣಲಿಲ್ಲ. ಆಮೇಲೆ ಇನ್ನೊಂದು ಬಗೆಯಲ್ಲಿ ನಾನು ಕತೆಗಳನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದೆ. ಈ ಕಾಲಘಟ್ಟದಲ್ಲಿ ಸಾಂಸ್ಕೃತಿಕ ಚಾರಿತ್ರಿಕ ವಿಚಾರಗಳ ಮೇಲೆ ಹೆಚ್ಚು ಆಸಕ್ತಿ ಇದೆ ನನಗೆ. ಸೊ ನಾನು ಚರಿತ್ರೆಯನ್ನು ಸಾಕಷ್ಟು ಅಧ್ಯಯನ ಮಾಡ್ತೇನೆ ಮತ್ತು ನಮ್ಮ ಸಮಾಜ ಯಾವ ಸಾಂಸ್ಕೃತಿಕ ಪಲ್ಲಟಗಳ ಮೂಲಕ ಈ ರೀತಿ ಬೆಳ್ಕೊಂಡು ಬಂದಿದೆ ಅಂತ ನನಗೆ ಒಂದು ಆಸಕ್ತಿಯ ನನಗೆ ವಿಚಾರ.
ಹೌದು ಹೌದು ಹೌದು
ಹಾಗಾಗಿ ಸಣ್ಣ ಕಥೆಗಳಲ್ಲಿ ಕೂಡ ಆ ಥರದ ಕಥೆಗಳನ್ನು ನಾನು ಬರೆದೆ. ಈಗ ಉದಾಹರಣೆಗೆ ವಿಜಯಧ್ವಜ ಮತ್ತು ಮಸ್ಕರೆನ್ಯಸ್ ಅಂತ ಒಂದು ಕತೆ ಬರೆದೆ ಅಂತ ಇಟ್ಕೊಳ್ಳಿ.
ಹೌದು ಹೌದು, ಕಪ್ಪೆ ಹಿಡಿಯೋನ ಕಥಾ ಸಂಕಲನದಲ್ಲಿ.
ಅದು ಈ ಈ ಅದರಲ್ಲಿದೆ.
ಹೌದು ಹೌದು ಸರ್.
ಇದು ಪೋರ್ಚುಗೀಸರ ಕಾಲದಲ್ಲಿ ಒಬ್ಬರು ಸ್ವಾಮೀಜಿಯವರನ್ನು ಅವರು ಪೋರ್ಚುಗೀಸ್ ಹಡಗು ಒಂದು ಎತ್ತಿ ಹಾಕ್ಕೊಂಡು ಹೋದ ಕತೆ, ಅದು ನಿಜವಾದ ಕತೆ ಅದು.
ಹಾಂ ಸರ್.
ಸೊ ನಾನು ಅಲ್ಪ ಸ್ವಲ್ಪ ಯಾರಿಗೂ ಅದು ಯಾವ ಮಠದ ಒಂದು ಕತೆ ಅಂತ ಗೊತ್ತಾಗದಾಗ ಮಾಡಿದ್ದೇನೆ, ಆದರೆ ಅದರಲ್ಲಿ ಇತಿ ಇಸವಿ ಸಮೇತ ಕೊಟ್ಟಿದ್ದೇನೆ.
ಹೌದು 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 ಹೌದು
ಆ ಥರದ ಚಾರಿತ್ರಿಕವಾದ ಕಥೆಗಳನ್ನು ಬರೆದ. ಚಪಡೇನ ಲಿಖಿತೆ ಅಂತ ಒಂದು ಕತೆ ಇದೆ.
ಹೌದು ಸರ್.
ಚಪಡೇನ ಲಿಖಿತೆ ಅನ್ನೋದು ಅಶೋಕನ ಶಾಸನದಲ್ಲಿರುವ ಒಂದು ಮಾತು. ಅದು ಚಪಡ ಅಂದರೆ ಅಶೋಕನ ಶಾಸನಗಳನ್ನು ಬರೆದವನು.
ಹೌದು ಹೌದು, ಚಪಡ ವ್ಯಕ್ತಿಯ. ಹೌದು ಹೌದು ಹೌದು.
ಆಮೇಲೆ ಆಳುಪರ ಕೊನೆಯ ಅರಸ ಅಂತ ಈ ಉದ್ಯಾವರದಲ್ಲಿ ಆಳುಪರ ಕೋಟೆಯನ್ನು ಈಗ ಅಲ್ಲಿ ಕೋಟೆ ಇತ್ತದು, ಆ ಕೋಟೆ ಇದ್ದ ಜಾಗದಲ್ಲೆಲ್ಲ ಈಗಿನವರು ಅದನ್ನು ಎನ್ಕ್ರೋಚ್ ಮಾಡಿ ಅದರಲ್ಲಿ ಮನೆಗಳನ್ನೆಲ್ಲ ಕಟ್ಕೊಂಡಿದ್ದಾರೆ.
ಓಹೋ ಹೋ
ಅದನ್ನೆಲ್ಲ ಇವರು ಅಗೆಯುವಾಗ ಒಂದಷ್ಟು ಹಳೆಯ ಶಸ್ತ್ರಾಸ್ತ್ರಗಳೆಲ್ಲ ಸಿಕ್ಕಿದ್ದು ಆಳುಪರ ಕಾಲದ್ದು.
ಓಹೋ ಹೋ ಓಹೋ ಹೋ ಹೋ.
ಅದನ್ನು ನಿಜವಾಗಿ ಕಾದಿರಿಸಬೇಕಿತ್ತಲ್ಲ, ಒಂದು ಚಾರಿತ್ರಿಕ ಪ್ರಜ್ಞೆ ಇಲ್ಲದೆ ಕೇವಲ ಒಂದು ತಮ್ಮ ಲಾಭಕೋರತನಕ್ಕಾಗಿ ಅವರು ಮಾಡಿದ ಅಧ್ವಾನಗಳೆಲ್ಲ ನೋಡಿ ಬಂದಿದ್ದೆ ನಾನು ಹೋಗಿ, ಅದನ್ನು ನೋಡಲಿಕ್ಕೆ ಹೋಗಿದ್ದೆ ನಾನು.
ಹೌದು, ನಿಜ. ಹೌದು ಹೌದು, ಅದೇ ಅದೇ.
ಸೊ ಈ ರೀತಿಯ ಹಲವಾರು ವಿಚಾರಗಳನ್ನು ನಾನು ನೋಡಿ ಚಾರಿತ್ರಿಕ ಸಾಂಸ್ಕೃತಿಕ ಕಥನದ ಮಾದರಿಯಲ್ಲಿ ಕಥೆಗಳನ್ನು ನಾನು ಬರೆದಿದ್ದೇನೆ. ಆಮೇಲೆ ನಾಲ್ಕನೇದಾಗಿ ಈಗ ನಾನು ಸ್ವಲ್ಪ ವೈಯಕ್ತಿಕವಾದ ಕೆಲವು ಒಂದು ದೌರ್ಬಲ್ಯಗಳನ್ನು ಸ್ವಲ್ಪ ಲಘುವಾದ ಧಾಟಿಯಲ್ಲಿ ಬರೆಯುವಂಥ ಇನ್ನೊಂದು ಮಾದರಿಯನ್ನು ನಾನು ಈಗ ಅನ್ವೇಷಣೆ ಮಾಡ್ತಾ ಇದ್ದೇನೆ.
ಹೌದು,
ಈಗ ಎಚ್ಚೆ ಹೋಮ ಅಂತ ಒಂದು ನನ್ನ ಕಥಾ ಸಂಕಲನ ಹೆಸರು.
ಕಥಾ ಸಂಕಲನ.
ಎಚ್ಚೆ ಹೋಮ ಅನ್ನೋದು ಒಂದು ಅಂದರೆ ಅದರ ಅರ್ಥ ಲ್ಯಾಟಿನ್ ಭಾಷೆಯ ಶಬ್ದ, ಅದು ನೋಡಿ ಈ ಮನುಷ್ಯನನ್ನು ಅಂತ ಆಗ್ತದೆ ಅದು.
ಹೌದು, ಅದೇ.
ಸೊ ಅದು ಒಂದು ಒಬ್ಬ ವ್ಯಕ್ತಿಯನ್ನು ನೋಡಿ ಅವರದ್ದೊಂದು ಅಧಪತನವನ್ನು ನೋಡಿ, ಭಾಳ ದೊಡ್ಡ ವಿದ್ವಾಂಸರ ಕುಟುಂಬದ, ಭಾಳ ದೊಡ್ಡ ಒಂದು ಶ್ರೀಮಂತರ ಮನೆಯ ಮಿಲಿಟ್ರಿಯಲ್ಲಿ ದೊಡ್ಡ ಆಫೀಸರ್ ಆಗಿದ್ದಂಥ ಒಬ್ಬ ಮನುಷ್ಯ ಕೇವಲ ತನ್ನ ಒಂದು ದೌರ್ಬಲ್ಯದಿಂದಾಗಿ ಅವನು ಒಂದು ದಾರಿಯಲ್ಲಿ ನಿಜವಾಗಿ ನಾನು ನೋಡಿದಂಥ ಒಂದು ವ್ಯಕ್ತಿ ಅದು. ನಮ್ಮ ಹತ್ರ ಎಲ್ಲ ಕುಡಿಲಿಕ್ಕೆ ಕೊಡಿ ಅಂತ ನಿಲ್ಲಿಸಿ ಬೇಡುವಂಥ ಒಂದು ಪರಿಸ್ಥಿತಿಗೆ ಬಂದದ್ದನ್ನು ನೋಡಿ ನನಗೆ ಪಕ್ಕನೆ ಕಂಡೆ, ಛೇ ನೋಡಿ ಮನುಷ್ಯನನ್ನು ಅಂತ ಅದು ಕಂಡಿದ್ದು.
ಹೌದು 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 ಹೌದು. <laughs>
ಮತ್ತು ನೋಡುವಾಗ ಅದು ನೀಶೆಯ ಒಂದು ಪುಸ್ತಕದ ಹೆಸರು ಕೂಡ ಹೌದು, ಅದು ಎಚ್ ಎ ಹೋಮು ಅಂತ.
ಓ ಹೋ ಹೋ ಓ
ಸೊ ಆ ಥರದ ಹೆಸರುಗಳನ್ನು ಇಟ್ಟುಕೊಂಡು ಸ್ವಲ್ಪ ಲಘುದಾಟಿಯಲ್ಲಿ ವೈಯಕ್ತಿಕವಾದ ದೌರ್ಬಲ್ಯಗಳನ್ನು ಕುರಿತು ಈಗ ನಾನು ಕತೆಗಳನ್ನು ಬರೀತಿದ್ದೇನೆ. ಹೀಗೆ ನಾಲ್ಕು ಬಗೆಯಲ್ಲಿ ನನ್ನ ಕತೆಗಳು ಮೂಡಿ ಬಂದಿವೆ.
ಹೌದು ಸರ್, ಒಳ್ಳೆಯದು. ಈಗ ಕತೆಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮಾತಾಡಿದ್ವಿ ಸರ್. ಈಗ ನಿಮ್ಮ ಕಾದಂಬರಿಗಳ ಬಗೆಗೆ ಮಾತಾಡೋದಾದರೆ, ಕಾದಂಬರಿಕಾರರಾಗಿ ನೀವು ಏಳು ವಿಭಿನ್ನ ಕಾದಂಬರಿಗಳನ್ನು ಈಗಾಗಲೇ ಕೊಟ್ಟಿದ್ದೀರಿ ಸರ್. ಆರಂಭದಿಂದಲೂ ನೀವು ಕರಾವಳಿಯ ಸಂಸ್ಕೃತಿಯ ಸ್ವರೂಪ ಮತ್ತು ಪಲ್ಲಟಗಳನ್ನು ಕಾದಂಬರಿಗಳಲ್ಲಿ ಚಿತ್ರಿಸ್ತಾ ಬಂದಿದ್ದೀರಿ. ಆರಂಭದ ಉತ್ತರಾಧಿಕಾರ, ಹಸ್ತಾಂತರ, ಅನಿಕೇತನ ಕಾದಂಬರಿಗಳು ಒಂದರ ಮುಂದುವರಿಕೆ ಇನ್ನೊಂದರ ಹಾಗೆ ಬಂದಿದೆ ಹೇಳುವಂಥದ್ದು ಓದಿದವರಿಗೆ ಗೊತ್ತಿರ್ತದೆ. ಅವುಗಳನ್ನು ನೀವು ಸಂಪುಟ ರೂಪದಲ್ಲಿಯೂ ಕೂಡ ಪ್ರಕಟಿಸಿದ್ದೀರಿ. ಅನಂತರದ ನಿಮ್ಮ ಕಾದಂಬರಿ ಮೂರು ಹೆಜ್ಜೆ ಭೂಮಿ ಕೂಡ ಅದರ ಮುಂದುವರಿಕೆ ಅಥವಾ ನೀವು ಆ ಮೂರು ಕಾದಂಬರಿಗಳಲ್ಲಿ ಹೇಳದೇ ಇರುವಂತಹ ಇನ್ನೊಂದು ಆಯಾಮವನ್ನು ಚಿತ್ರಿಸಿದ ಹಾಗಿದೆ. ಇವುಗಳಲ್ಲಿ ಈ ಪ್ರಾದೇಶಿಕ ಸಂಸ್ಕೃತಿಯೊಂದು ಕೈಗಾರೀಕರಣದಿಂದ ಹೇಗೆ ನಾಶವಾಗ್ತಾ ಇದೆ ಅನ್ನೋದನ್ನು ನೀವು ಚಿತ್ರಿಸಿದ್ದೀರಿ. ಈ ಕಾದಂಬರಿಗಳ ರಚನೆಗೆ ನಿಮಗೆ ಸಿಕ್ಕ ಪ್ರೇರಣೆ, ಇದಕ್ಕಾಗಿ ನೀವು ಮಾಡಿಕೊಂಡಿದ್ದಂತಹ ಸಿದ್ಧತೆ ಮತ್ತು ಅಧ್ಯಯನಗಳ ಬಗ್ಗೆ ಹೇಳ್ಬೋದೇ ಸರ್?
ಉತ್ತರಾಧಿಕಾರ ನನ್ನ ಮೊದಲನೇ ಕಾದಂಬರಿ.
ಹೌದು ಸರ್.
ಸೊ ನನಗೆ ಬಾಲ್ಯದಿಂದಲೂ ಬಾಲ್ಯದಿಂದ ಅಂದರೆ ನಾನು ಪ್ರೌಢಶಾಲೆಯಲ್ಲಿದ್ದಾಗ ಸಾಹಿತ್ಯವನ್ನು, ಕಾರಂತರನ್ನು, ಮಾಸ್ತಿಯವರನ್ನೆಲ್ಲ ಓದ್ತಿದ್ದ ಸಮಯದಲ್ಲಿ ನನಗೆ ಕಾದಂಬರಿಯನ್ನೇ ಬರೀಬೇಕು ಅಂತ ಆಸೆ ಇದ್ದದ್ದು ನನಗೆ.
ಹೌದು ಹೌದು ಹೌದು.
ಆದರೆ ಕತೆಗಳನ್ನೆಲ್ಲ ಬರೀಲಿಕ್ಕೆ ಪ್ರಾರಂಭ ಮಾಡಿ ಅದೊಂದು ಅಭ್ಯಾಸ ಅಂತ ಇಟ್ಕೊಂಡರೂ ಕೂಡ ನನಗೆ ಎರಡು ಸಾವಿರದ ಏಳರವರೆಗೂ ಕೂಡ ಒಂದು ಕಾದಂಬರಿಯನ್ನು ಬರೀಲಿಕ್ಕೆ ಆಗಲೇ ಇಲ್ಲ. ನನ್ನ ಹತ್ರ ಒಂದು ವಸ್ತು ಇತ್ತು. ಈ ಉತ್ತರಾಧಿಕಾರ ಅನ್ನೋದು ನಮ್ಮ ಗ್ರಾಮದ, ನಮ್ಮ ಸಮುದಾಯದ, ನಮ್ಮ ಕುಟುಂಬದ ಒಂದು ಸಾಂಸ್ಕೃತಿಕ ಚರಿತ್ರೆ ಅದು.
ಹೌದು ಸರ್. ಹೌದು ಹೌದು, ನೀವು ಕಂಡಿರುವ ಮತ್ತು ಅನುಭವಿಸಿರುವಂಥ.
ಅಂದರೆ ನಮ್ಮ ನಮ್ಮ ದೇಶದ, ಈಗ ಅದು ಇಡೀ ಒಂದು ದೇಶದ ಒಂದು ಸಾಂಸ್ಕೃತಿಕ ಅಧಪತನ ಮತ್ತು ಪುನರುತ್ಥಾನದ ಕಥೆಯೇ ಅದು.
ಹೌದು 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 ಸರ್, ನಿಜ.
ಸಾಂಕೇತಿಕವಾಗಿ ಆ ಮೂರು ಕಾದಂಬರಿಗಳಲ್ಲಿ ಬಂದಿರೋ ಉತ್ತರಾಧಿಕಾರ ಎರಡು ಸಾವಿರದ ಏಳರಲ್ಲಿ, ಹಸ್ತಾಂತರ ಎರಡು ಸಾವಿರದ ಎಂಟರಲ್ಲಿ ಮತ್ತು ಅನಿಕೇತನ ಎರಡು ಸಾವಿರದ ಒಂಬತ್ತರಲ್ಲಿ.
ಹೌದು ಸರ್.
ಸೊ ಇದನ್ನು ನಾನು ನಡುಕಣಿ ತ್ರಿವಳಿ ಅಂತ ನಾನು ಕರೀಲಿಕ್ಕೆ ಇಚ್ಛಿಸ್ತೇನೆ.
ಹೌದು
ಅದೊಂದು ಟ್ರಿಲಾಜಿ ರೂಪದಲ್ಲಿರುವಂಥ ಒಂದರ ಮುಂದುವರಿಕೆ ಅಂತ ಇನ್ನೊಂದಿರುವಂಥ ಒಂದು ಕಾದಂಬರಿ ತ್ರಿವಳಿ ಅದು.
ಹೌದು ಸರ್.
ಸೊ ಇದರ ಮೊದಲನೇ ಕಾದಂಬರಿ ಬರೀಲಿಕ್ಕೆ ನಾನು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿಯೇ ನಾನು ಪ್ರಯತ್ನಪಟ್ಟು ಅದು ನನಗೆ ಸುಮಾರು ಎರಡು ಸಾವಿರದ ಏಳರವರೆಗೆ, ಅಂದರೆ ಒಂದು ಇಪ್ಪತ್ತೈದು ವರ್ಷ ನನಗೆ ಬರೀಲಿಕ್ಕೆ ಆಗಲಿಲ್ಲ. ಅದು ಭಾಳ ಆಶ್ಚರ್ಯ. ಅಂದರೆ ಕಥೆಯೆಲ್ಲ ಬರೀಲಿಕ್ಕೆ ನನಗೆ ಅಭ್ಯಾಸ ಇತ್ತು, ಬರವಣಿಗೆಯ ಒಂದು ಶಕ್ತಿ ನನ್ನಲ್ಲಿ ಇದೆ ಅಂತ ಗೊತ್ತಿತ್ತು.
ಅದೇ ಅದೇ
ಆದರೆ ಕಾದಂಬರಿ ಏನು ಬರೀಲಿಕ್ಕೆ ಸಾಧ್ಯವೇ ಆಗಲಿಲ್ಲ ನನಗೆ. ನಾನು ಎಷ್ಟು ಬರೆದು ಹರಿದಾಕಿದ್ದೇನೆ, ಆಮೇಲೆ ಅದು ನಿಲ್ಲಿಸೋದು, ಅದು ಬರೀಲಿಕ್ಕೆ ಆಗಲಿಲ್ಲ. ಅದಕ್ಕೆ ಒಂದು ದಿನ ಮತ್ತು ಎರಡು ಸಾವಿರದ ಏಳರಲ್ಲಿ ಇದ್ದಕ್ಕಿದ್ದ ಹಾಗೆ ಅದು ಒಂದು ನನಗೆ ಹೊಳೀತದೆ, ಹೀಗೆ ಬರೀಬೋದು ಅಂತ.
ಹೌದು ಹೌದು
ಆಮೇಲೆ ಬರೀಲಿಕ್ಕೆ ಶುರು ಮಾಡಿದಾಗ ಅದು ಒಂದು ಫ್ಲೋದಲ್ಲಿ ನನ್ನ ಇಡೀ ಆ ಊರು ನನ್ನ ಕಣ್ಣ ಮುಂದೆ ನಡುಕಣಿ ಅಂತ ಒಂದು ಕಾಲ್ಪನಿಕವಾದ ಒಂದು ಊರು ಅದು.
ಹೌದು
ಇಡೀ ದಕ್ಷಿಣ ಕನ್ನಡದ ಯಾವುದೇ ಊರು ಆಗಬಹುದು,
ಹೌದು.
ಒಂದು ಪ್ರಾತಿನಿಧಿಕವಾದಂಥ.
ಅನ್ನುವ ಹಾಗೆ ನಾನು ಪ್ರಾತಿನಿಧಿಕವಾದ ಒಂದು ಊರನ್ನು ನಾನು ಆಲೋಚನೆ ಮಾಡಿಕೊಂಡು ಮತ್ತೆ ನಾನು ಅದನ್ನು ಬರೆದೆ.
ಹೌದು ಹೌದು
ಆಮೇಲೆ ಅಷ್ಟು ನನಗೆ ಇಡೀ ಆ ಪಾತ್ರಗಳು, ಅವರ ರೂಪ, ಆಮೇಲೆ ಅವರು ವರ್ತಿಸುವ ವಿಧಾನ, ಅವರ ಪರಸ್ಪರ ಸಂಬಂಧಗಳು, ಇದನ್ನೆಲ್ಲ ನನ್ನ ಮೆತ್ ಕಣ್ಣ ಮುಂದೆ ಬಂದಾಗ ಇಡೀ ನಾನು ಆ ಒಂದು ಊರಿನಲ್ಲಿ ಓಡಾಡ್ತಿರುವ ಹಾಗೆ ನನಗೆ ಅಷ್ಟು ಸ್ಪಷ್ಟವಾಗಿ ಆಮೇಲೆ ಗೊತ್ತಾಯಿತು. ಅದು ಗೊತ್ತಾದ ಮೇಲೆ ನಾನು ಭಾಳ ವೇಗವಾಗಿ ಬರೆದೆ. ಸೊ ಅದು ನನಗೆ ಇತ್ತೀಚೆಗೆ ಕೂಡ ಅನುಭವ ಆಗಿದೆ.
ಹೌದು ಹೌದು.
ಒಂದು ಹೀಗೆ ಒಂದು ಕಾದಂಬರಿ ನಿನ್ನೆ ಬರೆದು ಮುಗಿಸಿದ್ದೇನೆ.
ಹಾಂ ಹಾಂ ಸರ್.
ಅದರ ಹೆಸರು ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ ಅಂತ.
ಹಾಂ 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 ಹಾಂ.
ಅದೊಂದು ಅದರಲ್ಲಿಯೂ ಕೂಡ ಒಂದು ನಮ್ಮ ಈ ಉಡುಪಿ ಜಿಲ್ಲೆಯ ಒಂದು ಪ್ರಾತಿನಿಧಿಕವಾದ ಒಂದು ಗ್ರಾಮ ಇದೆ. ಅದು ಕೂಡ ಅಷ್ಟೇ. ಕಳೆದ ಒಂದು ನವಂಬರ್ ಡಿಸೆಂಬರಿಂದ ನಾನು ಅದನ್ನು ಬರೀಬೇಕು ಅಂತ ಆಲೋಚನೆ ಮಾಡ್ತಾ ಮಾಡ್ತಾ ಇದ್ದೆ.
ಹೌದು ಹೌದು
ಆದರೆ ಅದಕ್ಕೆ ಒಂದು ಹಿಡಿತ ದಕ್ಕದೇ ಇದ್ದಾಗ
ಹೌದು ಹೌದು
ತುಂಬ ಅದನ್ನು ನಾನು ಬರೀಲಿಕ್ಕೆ ಹೋಗಲಿಲ್ಲ. ಆದರೆ ಕಳೆದ ಒಂದು ಹದಿನೈದು ದಿನಗಳ ಹಿಂದೆ ನನಗೆ ಇದ್ದಕ್ಕಿದ್ದಾಗೆ ಆ ಇಡೀ ಊರು, ಆ ಊರಿನ ವ್ಯಕ್ತಿಗಳು ಎಲ್ಲರೂ ಕೂಡ ನನಗೆ ಒಂದು ಜೀವಂತವಾಗಿ ಅವರು ಹೀಗೇ ಇದ್ದಾರೆ, ಆ ಊರು ಹೀಗೇ ಇದೆ ಅಂತ ಒಂದು ಸ್ಪಷ್ಟನೆ, ಒಂದು ಪಕ್ಕನೆ ಒಂದು ಗೊತ್ತಾಗಿ ಬಿಡ್ತದೆ.
ಹೌದು ಹೌದು
ಆಮೇಲೆ ಹದಿನೈದು ದಿನದಲ್ಲಿ ಭಾಳ ವೇಗವಾಗಿ ನಾನು ಆ ಕಾದಂಬರಿಯನ್ನು ಬರೆದೆ. ಹಾಗೆ ಒಂದು ಕಾದಂಬರಿ ಬರೀಬೇಕಾದರೆ ಆ ಒಂದು ಪರಿಸ್ಥಿತಿ ನಿಮಗೆ ಮನಸ್ಸಿನಲ್ಲಿ ಭಾಳ ಖಚಿತವಾಗಿ ನಿಮ್ಮ ಒಳಗೆ ಅದು ಮರುಸೃಷ್ಟಿ ಮೊದಲು ಒಳಗೆ ಆಗಬೇಕು.
ಹೌದು ಅಲ್ಲ ಸರ್. ಹೌದು ಹೌದು
ಮನಸ್ಸಿನ ಒಳಗೆ ಆ ಇಡೀ ಕಥಾನಕ ಒಂದು ಒಳಗೆ ಮೂಡಿಕೊಂಡ್ರೆ ಆಮೇಲೆ ಅದು ನೀವು ಯಾವಾಗ ನೀವು ಹಾಳೆ ಮೇಲೆ ಇಳಿಸ್ತೀರಿ ಅನ್ನೋದು ನಿಮಗೆ ಆ ತುಡಿತ ಶುರುವಾಗ್ತದೆ ಒಮ್ಮೆ ಹಾಗೆ ಹುಟ್ಟಿದ ಮೇಲೆ.
ಹೌದು ಹೌದು ಅಲ್ಲ ಸರ್.
ಹಾಗೆ ಅದು ಒಳಗೆ ಒಂದು ಸಮಗ್ರವಾಗಿ ರೂಪುಗೊಳ್ಳದೆ ಹೋದರೆ ಅದು ಒಳ್ಳೆಯ ಕಾದಂಬರಿಯಾಗಿ ಅದು ಹೊರಗೆ ಬರುವುದಿಲ್ಲ.
ಹೌದು ಹೌದು.
ಸೊ ನೀವು ಕೇಳಿದ ಪ್ರಶ್ನೆಗೆ ಭಾಳ ಸ್ವಲ್ಪ ದೀರ್ಘವಾಗಿ ನಾನು ಪೀಠಿಕೆ ಹೇಳಿ, ನಾನೀಗ ನಿಮ್ಮ ಉತ್ತರ ಇನ್ನು ಹೇಳಬೇಕಷ್ಟೆ.
ಹಾಂ ಹೇಳಿ ಹೇಳಿ ಸರ್.
ಉತ್ತರ ಏನಂತಂದರೆ, ಈಗ ಒಂದು ಉತ್ತರಾಧಿಕಾರ, ಹಸ್ತಾಂತರ ಮತ್ತು ಅನಿಕೇತನ.
ಹಾಂ ಸರ್. ಹೌದು ಸರ್.
ಸೊ ಇದಕ್ಕೆ ಒಂದು ಸಾಂಸ್ಕೃತಿಕವಾದ ಅಧ್ಯಯನದ ಹಿನ್ನೆಲೆ ಇದೆ ಅಂತ ನೀವು ಕೇಳಿದ್ರಿ.
ಹೌದು ಸರ್.
ಅಧ್ಯಯನದ ಹಿನ್ನೆಲೆ ಅಂತಂದರೆ ಈ ನಮ್ಮ ಸಮಾಜ ಬದಲಾವಣೆ ಆದ ರೀತಿ, ಆಮೇಲೆ ಬ್ರಿಟಿಷರ ಕಾಲದಲ್ಲಿ ಈ ಪಟೇಲರು, ಶಾನುಭೋಗರು ಇವರೆಲ್ಲ ಇದ್ದಂತಹ ರೀತಿ, ಅದರಲ್ಲಿ ಕೆಲವರು ಬ್ರಿಟಿಷರ ವಿರುದ್ಧ ಹೋದದ್ದಕ್ಕೆ ಅವರನ್ನು ಅವರು ತೆಗೆದು ಹಾಕಿದ್ದು. ಸೊ ಇದೆಲ್ಲ ನಾನು ತುಂಬ ದಾಖಲೆಗಳನ್ನು ನಾನು ಅಧ್ಯಯನ ಮಾಡ್ತೇನೆ.
ಹೌದು ಹೌದು
ಸಾಕಷ್ಟು ಚಾರಿತ್ರಿಕವಾದ ವಿಚಾರಗಳು, ಆಮೇಲೆ ದಾಖಲೆ ಪತ್ರಗಳು ಎಲ್ಲ ನನ್ನಲ್ಲಿದೆ. ಖಾಸಗಿ ಆಸ್ತಿ ದಾಖಲೆಗಳಿಂದ ಹಿಡಿದು ಆಮೇಲೆ ಈ ಬ್ರಿಟಿಷರ ಕಾಲದ ಪಟೇಲರು, ಶಾನುಭಾಗರು ಇತ್ಯಾದಿ ಇವರ ನಡುವಿನ ವ್ಯವಹಾರಗಳ ದಾಖಲೆಗಳನ್ನು ನಾನು ಅಧ್ಯಯನ ಮಾಡಿದ್ದೇನೆ. ಅದು ಯಾಕಾಗಿ ಮಾಡಿದೆ ಅಂತ ಅದು ಬೇರೆ ವಿಚಾರ. ಅಂತೂ ಸಾಕಷ್ಟು ಹಳೆಯ ದಾಖಲೆಗಳು ನನ್ನನ್ನು ಅಧ್ಯಯನ ಮಾಡಿ ಆ ಕಾಲ ಹೇಗಿತ್ತು ಅನ್ನೋದನ್ನು ನಾನು ಕಂಡುಕೊಂಡಿದ್ದೆ.
ಹೌದು ಹೌದು ಹೌದು. ಹಾಂ ಸರ್.
ಹಾಗಾಗಿ ನನಗೆ ಕಾ ಆ ದಾಖಲೆಗಳನ್ನೆಲ್ಲ ನಾನು ಬಳಸಿದ್ದೆಲ್ಲ ನಿಜವಾಗಿ ಆ ಕೈಫಿಯತ್ತುಗಳಿರ್ಬೋದು.
ಅದೇ ಅದು ಕಾದಂಬರಿಯಲ್ಲೂ ಆ ದಾಖಲೆಗಳನ್ನೆಲ್ಲ ಕೊಟ್ಟಿದ್ದೀರ. ಹೌದು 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 ಹೌದು
ಸೊ ಇದೆಲ್ಲವನ್ನು ನಾನು ಓದಿದ್ದೇನೆ ಮತ್ತು ಆದ್ದರಿಂದ ಅದನ್ನು ಪ್ರಾತಿನಿಧಿಕವಾದ ಒಂದು ಊರು, ಪ್ರಾತಿನಿಧಿಕವಾದ ಒಂದು ಸಮುದಾಯ, ಪ್ರಾತಿನಿಧಿಕವಾದ ಒಂದು ಕತೆ, ಆ ಕಥೆಯು ಪ್ರಾತಿನಿಧಿಕವಾಗಿಯೇ ಇರ್ತದೆ.
ಹೌದು ಹೌದು ಹೌದು
ಈಗ ಒಂದು ಉದಾಹರಣೆಗೆ ಅಲ್ಲಿ ಉತ್ತರಾಧಿಕಾರ ಕಾದಂಬರಿಯಲ್ಲಿ ಇಲ್ಲಿ ಆ ಜನಗಳೆಲ್ಲ ಭಾಳ ಕಷ್ಟಪಟ್ಟು ಉಡುಪಿಗೆ ಎಲ್ಲ ನಡ್ಕೊಂಡು ಹೋಗುವಾಗ ಅಲ್ಲಿ ಒಂದು ಕಾರು ಬರ್ತದೆ, ಒಂದು ವಿದೇಶಿಯರು ಆ ಕಾರು ಆ ರಸ್ತೆಯಲ್ಲಿ ಹೋಗುವಾಗ ಆ ಧೂಳು ಹಾರಿದಾಗ ಇವರು ಹಾರಿ ಬದಿಗೆ ಹೋಗಿ ನಿಲ್ತಾರೆ, ಆ ಕಾರು ಹೋಗುವವರೆಗೆ ದಾರಿ ಮಾಡಿಕೊಡ್ತಾರೆ.
ಹೌದು, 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 ಹೌದು. ಹೌದು.
ಆದರೆ ನಿಜವಾಗಿ ಆ ನಮ್ಮ ಆ ಪ್ರದೇಶದಲ್ಲಿ ಕಾರಲ್ಲಿ ಓಡಾಡುತ್ತಿದ್ದ ಮನುಷ್ಯರು ಇವರಲ್ವ?
<laughs> ಹೌದು, ಹೌದು.
ಈ ಧೂಳಿಗೆ ಹಾರಿ ಹೆದರಿ ಓಡಿ ಹೋಗಿ ಆಚೆ ನಿಂತ ಮನುಷ್ಯರೇ ಓಡು ನಮ್ಮ ಭೂಮಿ ಅಲ್ವ ಇದು.
ನಿಜ. ಹೌದು, ಹೌದು.
ಆದರೆ ಅಲ್ಲಿ ಯಾರಿದ್ದರು? ಆ ಕಾರಲ್ಲಿ ಓಡಾಡ್ತಿದ್ದವರು ಯಾರು?
ಹೌದು.
ಆಮೇಲೆ ಅಲ್ಲಿ ಒಂದು ಕೊಲಂಬಸ್ಸಿನ ಒಂದು ಸ್ಮಾರಕ ಮಾಡ್ತಾರೆ ಅವರು.
ಆ ಹಾ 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 ಹೌದು, ಹೌದು, ಹೌದು ಸರ್.
ಈಗ ಕೊಲಂಬಸ್ ನಮ್ಮ ಮೇಲೆ ಆಕ್ರಮಣ ಮಾಡಿದವನು. ಈ ರೀತಿ ಒಂದು ಸಾಂಸ್ಕೃತಿಕವಾದ ಒಂದು ತಿಳುವಳಿಕೆ ಇತ್ತು.
ನಿಜ.
ಆಮೇಲೆ ಹಸ್ತಾಂತರದಲ್ಲಿ ನನಗೆ ಈ ಕಾಡು ಕಡಿಯುವುದು ಅಂದರೆ ಅವರು ಬೇರೆ ಏನೂ ಮಾಡದೆ ಅವರ ಒಂದು ಜನಬಲ, ಅವರ ಒಂದು ಕ್ರೌರ್ಯ, ಯಾರನ್ನು ಬೇಕಾದರೂ ತಾನು ದಮನಿಸಬಲ್ಲೆ ಅನ್ನುವ ಕ್ರೌರ್ಯದಿಂದ ಅವರು ಈ ನಾಡಿನ ಪ್ರಾಕೃತಿಕ ಸಂಪತ್ತನ್ನು ಭಾಳ ಸುಲಭವಾಗಿ ಮಾರಿಕೊಂಡು ಭಾಳ ಕೋಟ್ಯಾಧೀಶರಾಗಿ ಅನ್ನೋದನ್ನು ನಾನು ಅಲ್ಲಿ ಚಿತ್ರಿಸಲಿಕ್ಕೆ ನಾನು ಪ್ರಯತ್ನ.
ಹೌದು.
ಹಸ್ತಾಂತರ ಅಂದರೆ ಅದು ಈ ಇಡೀ ಪ್ರಾಕೃತಿಕ ಇದು ಕೇವಲ ಒಂದು ಸ್ವಾತಂತ್ರ್ಯ ಸಿಕ್ಕಿದ್ದಲ್ಲ, ಅಧಿಕಾರ ಹಸ್ತಾಂತರ ಅಲ್ಲ, ಇದು ಇದೆಲ್ಲವೂ ಕೂಡ ಇನ್ಯಾರಿಗೂ ಹಸ್ತಾಂತರ ಆಯ್ತಲ್ಲ.
ಹೌದು, ಹೌದು.
ಆಮೇಲೆ ಭೂಮಿಯೂ ಹಸ್ತಾಂತರ ಆಯಿತು.
ಹೌದು.
ಎಲ್ಲವೂ ಹಸ್ತಾಂತರ ಆಗುವುದರ ಮೂಲಕ ನಾನು ಅದನ್ನು ಗ್ರಹಿಸಿದೆ. ಹೀಗೆ ನಾನು ನಮ್ಮ ಸಾಂಸ್ಕೃತಿಕ ಪಲ್ಲಟ ಇದೆಯಲ್ಲ, ಸೊ ಇದನ್ನು ಅಧ್ಯಯನದ ಮೂಲಕ ಗ್ರಹಿಸಿದೆ.
ಹೌದು, ಹೌದು.
ಆಮೇಲೆ ಅದನ್ನು ಒಂದು ಕಥಾನಕವಾಗಿ ಮೊದಲು ಮನಸ್ಸಿನಲ್ಲಿ ಕಟ್ಟಿಕೊಂಡೆ, ಆಮೇಲೆ ಅದನ್ನು ಬರೆದೆ ನಾನು.
ಪ್ರಿಯ ಕೇಳುಗರೆ, ಸ್ಮೃತಿಧ್ವನಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರೊಂದಿಗಿನ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ. ಇದುವರೆಗೆ ಸ್ಮೃತಿಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರೊಂದಿಗೆ ಡಾಕ್ಟರ್ ರವಿಶಂಕರ್ ಜಿಕೆ ಅವರು ನಡೆಸಿಕೊಟ್ಟ ಮಾತುಕತೆಯ ಎರಡನೆಯ ಭಾಗ ಕೇಳಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.